ಜಗದೀಶ್ ಆತ್ಮಹತ್ಯೆ ಕೇಸ್ಗೆ ಟ್ವಿಸ್ಟ್, ದರ್ಶನ್ ಪವಿತ್ರಾಗೌಡ ನಡುವಿನ ವ್ಯವಹಾರವೇ ಇವರ ಸಾವಿಗೆ ಕಾರಣವಾಯ್ತಾ? ನಿರ್ಮಾಪಕ ಸೌಂದರ್ಯ ಜಗದೀಶ್ ಬೆಂಗಳೂರಿನ ಮಹಾಲಕ್ಷ್ಮಿ ಲೇಔಟ್ನ ತಮ್ಮ ನಿವಾಸದಲ್ಲಿ ಕಳೆದ ಏಪ್ರಿಲ್ ಹದಿನಾಲ್ಕರಂದು ಆತ್ಮಹತ್ಯೆ ಮಾಡಿಕೊಂಡಿದ್ರು. ಈ ಸುದ್ದಿ ವೈರಲ್ ಆದ ಬಳಿಕ ಅವರ ಬಗ್ಗೆ ಹಲವಾರು ಅನುಮಾನಗಳು ವ್ಯಕ್ತವಾಗಿದ್ವು. ಈಗ ಈ ಸಾವಿನ ಕುರಿತಂತೆ ಹೊಸ ಸುದ್ದಿಯೊಂದು ಬೆಳಕಿಗೆ ಬಂದಿದೆ. ಜಗದೀಶ್ ಅಕೌಂಟ್ನಿಂದ ಕೋಟಿಗಟ್ಟಲೆ ಹಣ ಪವಿತ್ರ ಗೌಡ ಅಕೌಂಟ್ಗೆ ಹೋಗಿರುವ ಮಾಹಿತಿ ಲಭ್ಯ ಆಗಿದೆ. ಇದೀಗ ಜಗದೀಶ್ ಸೂಸೈಡ್ಗೆ ಈ ಹಣದ ವರ್ಗಾವಣೆಗೂ ಸಂಬಂಧ ಇದೆಯಾ ಅನ್ನೋ ಅನುಮಾನ ಶುರುವಾಗಿದೆ. ಜಗದೀಶ್ ಯಾವ ವಿಚಾರಕ್ಕಾಗಿ ಪವಿತ್ರಾಗೆ ಹಣ ಕೊಟ್ಟಿದ್ರು, ಸಾಲ ಅಂತ ಕೊಟ್ಟಿದ್ರಾ ಎಂಬುದರ ಸತ್ಯ ತನಿಖೆಯ ನಂತರ ಬಯಲಾಗಬೇಕಾಗಿದೆ. ನಿರ್ಮಾಪಕ ಜಗದೀಶ್ ಸೌಂದರ್ಯ ಆತ್ಮಹತ್ಯೆ ಕೇಸ್ಗೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಈ ಹಿಂದೆ ಜಗದೀಶ್ ಬಿಸ್ನೆಸ್ ಪಾರ್ಟ್ನರ್ ಸುರೇಶ್ ಹೊಂಬಣ್ಣ ಮತ್ತು ಸುಧೀಂದ್ರ ಎಂಬುವವರ ವಿರುದ್ಧ ಎಫ್ಐಆರ್ ದಾಖಲಾಗಿತ್ತು. ಜಗದೀಶ್ ಸೌಂದರ್ಯ ಮೃತಪಟ್ಟ ಒಂದು ತಿಂಗಳ ನಂತರ ಅವರ ರೂಮಿನಲ್ಲಿ ಡೆತ್ ನೋಟ್ ಪತ್ತೆಯಾಗಿತ್ತು. ಸೌಂದರ್ಯ ಜಗದೀಶ್ ಬರೆದಂತಹ ಡೆತ್ ನೋಟ್ನಲ್ಲಿ ಸೌಂದರ್ಯ ಕನ್ಸ್ಟ್ರಕ್ಷನ್ ಸಹ ಪಾಲುದಾರರಿಂದ ಸುಮಾರು ಅರವತ್ತು ಕೋಟಿ ರೂಪಾಯಿ ನಷ್ಟ ಆಗಿದ್ದು ಮೋಸ ಮಾಡಿದ್ದಾರೆ ಅಂತ ಡೆತ್ ನೋಟ್ನಲ್ಲಿ ಬರೆದಿತ್ತು. ಇದೀಗ ಸೌಂದರ್ಯ ಜಗದೀಶ್, ದರ್ಶನ್, ಪವಿತ್ರ ಗೌಡ ನಡುವೆ ಇದೇ ಹಣದ ವ್ಯವಹಾರ ನಡೆದಿತ್ತು ಎನ್ನಲಾಗಿದೆ. ಸೌಂದರ್ಯ ಜಗದೀಶ್ ಆತ್ಮಹತ್ಯೆ ಬಳಿಕ ಪಾಲುದಾರರ ಮೇಲೆ ಜಗದೀಶ್ ಪತ್ನಿ ರೇಖಾ ಆರೋಪ ಮಾಡಿದ್ರು. ಪಾಲುದಾರರಿಂದ ಅರವತ್ತು ಕೋಟಿ ನಷ್ಟವಾಗಿತ್ತು ಅಂತ ಹೇಳಿಕೆ ನೀಡಿದ್ರು. ರೇಖಾ ಜಗದೀಶ್ ದೂರಿನ ಬೆನ್ನಲ್ಲೇ ಪಾಲುದಾರರು ಅಲರ್ಟ್ ಕೂಡ ಆಗಿದ್ರು. ವ್ಯವಹಾರದ ದಾಖಲೆಯನ್ನ ಪಾಲುದಾರ ಸುರೇಶ್ ಪೊಲೀಸರಿಗೆ ನೀಡಿದ್ದಾರೆ. ಪವಿತ್ರ ಗೌಡ ಮನೆ ಖರೀದಿಗಾಗಿ ಸೌಂದರ್ಯ ಜಗದೀಶ್ ಎರಡು ಕೋಟಿ ಕೊಟ್ಟಿದ್ರು ಎನ್ನಲಾಗಿದೆ. ಸೌಂದರ್ಯ ಜಗದೀಶ್ ಹಣ ಕೊಟ್ಟ ಮಾರನೇ ದಿನವೇ ಪವಿತ್ರ ಗೌಡ ಮನೆಯನ್ನ ಖರೀದಿಸಿದ್ರು. ಈ ಎಲ್ಲ ಹಣದ ವ್ಯವಹಾರದ ದಾಖಲೆ ಪಾಲುದಾರ ಸುರೇಶ್ ಪೊಲೀಸರಿಗೆ ನೀಡಿದ್ದಾರೆ. ಎರಡು ಸಾವಿರದ ಹದಿನೇಳು ನವೆಂಬರ್ ಹದಿಮೂರರಂದು ಪವಿತ್ರ ಗೌಡಗೆ ಒಂದು ಕೋಟಿ ವರ್ಗಾವಣೆ ಮಾಡಿದ್ರು ಜಗದೀಶ್. ಹಾಗೆ ಎರಡು ಸಾವಿರದ ಹದಿನೆಂಟು ಜನವರಿ ಇಪ್ಪತ್ತ್ಮೂರರಂದು ಪವಿತ್ರ ಗೌಡಗೆ ಮತ್ತೆ ಒಂದು ಕೋಟಿ ಹಣ ವರ್ಗಾವಣೆ ಮಾಡಿದ್ರು. ಎರಡು ಸಾವಿರದ ಹದಿನೆಂಟು ಜನವರಿ ಇಪ್ಪತ್ನಾಲ್ಕರಂದು ಪವಿತ್ರ ಗೌಡ ಮನೆಯನ್ನ ಖರೀದಿಸಿದ್ರು. ಇದೀಗ ಜಗದೀಶ್ ಸೂಸೈಡ್ಗೂ ಇದಕ್ಕೂ ಲಿಂಕ್ ಇರಬಹುದಾ ಎನ್ನುವ ಮಾಹಿತಿಯನ್ನ ಪೊಲೀಸರು ಕಲೆ ಹಾಕ್ತಾ ಇದ್ದಾರೆ. ಜಗದೀಶ್ ಯಾವ ವಿಚಾರಕ್ಕಾಗಿ ಪವಿತ್ರಾಗೆ ಹಣ ಕೊಟ್ಟಿದ್ರು, ಸಾಲ ಅಂತ ಕೊಟ್ಟಿದ್ರಾ ಎನ್ನುವುದರ ಸತ್ಯ ತನಿಖೆಯ ನಂತರ ಬಯಲಾಗಬೇಕಾಗಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.